ಆ್ಯಂಡ್ ವಿ ಕಂಟಿನ್ಯೂಸ್ ಶೂಟ್ ಶೂಟ್ನ ಬ್ರೇಕ್ ಮಾಡಲ್ಲ ನಾವು ಕಂಟಿನ್ಯೂ ಮಾಡ್ಬಿಡ್ತೀವಿ ದಟ್ ಇಟ್ ಸೆಲ್ಫ್ ಏನಾಗೋಯಿತು ನಮಗೆ ಅಂದರೆ ಅಂದರೆ ನಾನು ಯಾಕೆ ಯಾಕಿದ ಶೇರ್ ಮಾಡ್ತಾಯಿದ್ದೀನಿ ಅಂದರೆ ಪ್ರಾಬಬ್ಲಿ ಅದನ್ನು ಬೇರೆ ಥರ ತೊಗೊಳಕ್ಕೂ ಸಾಧ್ಯತೆ ಇತ್ತು ಯಾಕಂದರೆ ಇದು ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಇನ್ನೊಂದು ಆ ಥರದ್ದು ಏನೇನೋ ಬೇಕಿದ್ರೆ ಎನಿಥಿಂಗ್ ಎನಿಬಡಿ ಕೂಡ ಟೇಕನ್ ಇನ್ ಡಿಫ್ರೆಂಟ್ ವೇ ನಾನು ಅದನ್ನು ತುಂಬ ಪಾಸಿಟಿವ್ ಆಗಿ ತೊಗೊಂಡೆ ಇದರಲ್ಲಿ ನಾನು ಕಲ್ತಿರೋದು ಇದು ಇಫ್ ಇಫ್ ಎಟ್ ಆಲ್ ಐ ವುಂಟ್ ಹ್ಯಾವ್ ಹ್ಯಾಂಡಲ್ ದಟ್ ಸಿಚುವೇಶನ್ ಲೈಕ್ ದಟ್ ಪ್ರಾಬಬ್ಲಿ ದ ಚೇಸ್ ವಾಟ್ ಯು ವಿಲ್ ಸಿ ವುಂಟ್ ಹ್ಯಾವ್ ಬೀನ್ ವಾಟ್ ಯು ವಿಲ್ ಬಿ ಸೀಯಿಂಗ್ ಸೊ ಇಟ್ಸ್ ಆಲ್ ಫಾರ್ ದ ಆಡಿಯನ್ಸ್ ವಾಟ್ ವಿ ಡೂ ಸೊ ವಾಟ್ ಅವರ್ ಬೆಸ್ಟ್ ತಂದು ನಿಮಗೆ ತೋರಿಸ್ಬೇಕು ಅಂತ ಆಸೆ ಪಡ್ತೀವಿ ಅದಕ್ಕೆ ನಾವೆಲ್ಲ ಕೆಲಸ ಮಾಡಿದಾಗ ಇಂಥ ಇನ್ಸಿಡೆಂಟ್ಸ್ ಆಗ್ತಾ ಇರುತ್ತೆ ಇನ್ ಮಾರ್ಟಿನ್ ಯು ವಿಲ್ ಸಿ ಆಲ್ ದ ಫಸ್ಟ್ ಟೈಮ್ಸ್ ಇನ್ ಇಂಡಿಯಾ ಲೆಟ್ ಇಟ್ ಬಿ ಎ ಸ್ಪೀಡ್ ಡ್ರೋನ್ ಲೆಟ್ ಇಸ್ ಬಿ ಎ ಮೋಕೋ ಬೋಲ್ಟ್ ಈ ಈ ನಂಬರ್ ಆಫ್ ಡೇಸ್ ಯೂಸ್ ಮಾಡಿರೋಂಥದ್ದು ಉದಾಹರಣೆ ಇಲ್ಲ ಸೊ ಆಲ್ ದಿಸ್ ವಿತ್ ಆಲ್ ದಿಸ್ ಏನೋ ಎಕ್ವಿಪ್ಮೆಂಟ್ಸ್ ಆ್ಯಂಡ್ ದ ಏನೋ ಬೆಸ್ಟ್ ಟೆಕ್ನಿಷಿಯನ್ಸ್ ಡೆಫಿನೆಟ್ಲಿ ಎಲ್ಲ ಚೆನ್ನಾಗಿದೆ ಈ ಕಚ್ ಈ ಚಾಲೆಂಜಸ್ಸು ನಿಮ್ಗೆ ಅದಕ್ಕೆ ಡೇ ಟು ಡೇ ಇತ್ತು ಈಗ ಅಶ್ವಿನ್ ಅಂತ ಹೀ ಈಸ್ ಆಲ್ಸೋ ಏನೋ ಬೀನ್ ಅ ಪಾರ್ಟ್ ಆಫ್ ಮಾರ್ಟಿನ್ ಆಲ್ಮೋಸ್ಟ್ ತ್ರೀ ಇಯರ್ಸಿಂದ ಅವರು ನಮ್ಮ ಹೀರೋ ಅಸೋಸಿಯೇಟೆಡಾಗಿ ತುಂಬ ಹತ್ತಿರದ ವ್ಯಕ್ತಿಯಾಗಿದ್ದಾರೆ ಆಫ್ಲೇಟ್ ನಿಮಗೆ ನಮ್ಮ ಪ್ರೊಡಕ್ಷನ್ಗೆ ತುಂಬ ಸಪೋರ್ಟಿವ್ ಆಗಿ ಮಾರ್ಕೆಟಿಂಗ್ ಆಗಲಿ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ತುಂಬ ಇನ್ವಾಲ್ವ್ಡ್ ಆಗಿ ನಮಗೆ ಹೆಲ್ಪ್ ಇದ್ದಾರೆ ಇಂಟರ್ನ್ಯಾಷ್ನಲ್ ಪ್ರೆಸ್ ಮೀಟ್ ಕೂಡ ಒನ್ ಆಫ್ ದ ಡಿಸೈನ್ ಮಾಡಿರೋದು ಅವರೇ ಸೊ ಈ ಸಂದರ್ಭದಲ್ಲಿ ಅವರು ಕೊಡುಗೆ ಕೂಡ ಮಾರ್ಟಿನ್ಗೆ ತುಂಬ ಇದೆ ಸೊ ಹಾಗಾಗಿ ಈವನ್ ಐ ವಾಂಟ್ ಟು ಥ್ಯಾಂಕ್ ಹಿಮ್ ಆ ಡೈರೆಕ್ಟ್ರು ಡೈರೆಕ್ಟರ್ ಡಿಪಾರ್ಟ್ಮೆಂಟು ಇಂಪಾರ್ಟೆಂಟು ಅವ್ರನ್ನೂ ಥ್ಯಾಂಕ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು ಇಲ್ಲಿ ಸೊ ಫಸ್ಟ್ಲಿ ಐ ವುಡ್ ಲೈಕ್ ಟು ಏನೋ ಮೆನ್ಷನ್ ಅಬೌಟ್ ಪ್ರವೀಣ್ ಪ್ರವೀಣ್ ಈಸ್ ಬೀನ್ ಟ್ರಾವೆಲಿಂಗ್ ವಿತ್ ದಸ್ ಫಾರ್ ಆಲ್ಮೋಸ್ಟ್ ಫೋರ್ ಇಯರ್ಸ್ ನಾವು ಸೊ ಹೀ ಇಸ್ ಬೀನ್ ಒನ್ ಆಫ್ ದ ಏನೋ ಗೈಸ್ ಹೂ ಹ್ಯಾಸ್ ಹೂ ಹ್ಯಾಸ್ ಗಾನ್ ಹು ಯಸ್ ಲಿವ್ಡ್ ಹೀಸ್ ಲೈಫ್ ವಿತ್ ಮಾರ್ಟಿನ್ ಫಾರ್ ಫೋರ್ ಇಯರ್ಸ್ ನಾವು ಆಫ್ಟರ್ ದಟ್ ಮಹೇಶ್ ಒನ್ ಆಫ್ ದ ಪರ್ಸನ್ಸ್ ಹೂ ಈಸ್ ಟೇಕಿಂಗ್ ಕೇರ್ ಆಫ್ ಅವರ್ ಪೋಸ್ಟ್ ಸೊ ಐ ಐ ಥ್ಯಾಂಕ್ ಎವ್ರಿಬಡಿ ಹೂ ಈಸ್ ಪಾರ್ಟ್ ಆ್ಯಂಡ್ ಪಾರ್ಸಲ್ ಆಫ್ ಮಾರ್ಟಿನ್ ಆಲ್ ದ ಪ್ರೊಡಕ್ಷನ್ ಬಾಯ್ಸ್ ಲೈಟ್ ಮೆನ್ ಆ್ಯಂಡ್ ಎವ್ರಿ ಆಸ್ಪೆಕ್ಟ್ ಹೂ ಎವರ್ ವರ್ಕ್ ಇನ್ ದ ಫಿಲ್ಮ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ